ನಮ್ಮ ಫೋನ್ ಬ್ಯಾಟ್ರಿ ಕಡಿಮೆ ಆದ ತಕ್ಷಣ ಚಾರ್ಜಿಂಗ್ ಮಾಡ್ಕೊಳ್ಳೋ ನಾವು ಅಪ್ಪ ಅಮ್ಮ ಮುಖದಲ್ಲಿ ನಗು ಕಡಿಮೆ ಆಗಿದೆ ಅನ್ನೋದನ್ನ ಯಾಕೆ ಗಮನಿಸೋದಿಲ್ಲ? ಅಮ್ಮನ ಪ್ರೀತಿಯ ಕೈತುತ್ತು ಮತ್ತು ಅವರ ಬೆಚ್ಚಗಿನ ಮಡಿಲು, ಅಪ್ಪನ ಧೈರ್ಯದ ಮಾತು, ಹೀಗೆ ಪ್ರತಿಯೊಂದು ಸುಂದರ ನೆನಪಿನ ಹಿಂದೆ ಇರೋದು ಅವರ ತ್ಯಾಗ ಮತ್ತೆ ಪರಿಶ್ರಮ. ನೀವು ಯಾಕೆ ಅವ್ರನ್ನ ಖುಷಿಯಾಗಿಡ್ಬೇಕು ಅನ್ನೋದಕ್ಕೆ ಇದೇ ಉತ್ತರ. ಚಿಕ್ಕ ವಯಸ್ಸಿನಿಂದ ಬೆಟ್ಟದಷ್ಟು ಪ್ರೀತಿ ಕೊಟ್ಟಿರೋರ್ಗೆ ಹೇಗೆ ನಮ್ಮ ಕೈಲಾದಷ್ಟು ಖುಷಿ ಮತ್ತೆ ನೆಮ್ಮದಿ ಕೊಡ್ಬೋದು? ನಿಮ್ಮ ತಂದೆ ತಾಯಿಗೆ ಇಷ್ಟವಾಗಿರೋ ಎಲ್ಲ ವಿಷಯಗಳ ಒಂದು ಲಿಸ್ಟ್ ಮಾಡಿ. ಊರಿನ ದೇವ್ರ ಪೂಜೆ, ಸ್ನೇಹಿತನ ಭೇಟಿ, ಇಷ್ಟವಾಗಿರೋ ಹೋಟ್ಲಲ್ಲಿ ಊಟ ಅಥವಾ ಯಾವುದಾದ್ರೂ ಹರಕೆ, ಹೀಗೆ ತಿಂಗಳಿಗೆ ಒಂದ್ಸರಿ ಯಾವುದಾದ್ರೂ ಒಂದು ಇಷ್ಟನ ಪೂರೈಸೋಕ್ಕೆ ಪ್ರಯತ್ನ ಮಾಡಿ. ಹಳೆ ಫೋಟೋ ವಿಡಿಯೋಗಳನ್ನ ಜೊತೆಲಿ ಕುಳಿತು ನೋಡಿ. ಹಿಂದಿನ ದಿನಗಳ ನೆನಪು ಎಲ್ಲರ ಫೇವ್ರೇಟ್ ವಿಷಯ. ಟ್ರೈ ಮಾಡಿ. ಸಾಧ್ಯ ಆದರೆ ಅವರೊಡನೆ ಪ್ರತಿ ವಾರ ಒಂದು ವಾಕ್ ಹೋಗಿ ಬನ್ನಿ. ಆಗ ದಿನನಿತ್ಯದ ಸಮಸ್ಯೆಗಳನ್ನ ಬಿಟ್ಟು ಅವ್ರಿಗೆ ಏನಿಷ್ಟನೋ ಆ ವಿಷಯದ ಬಗ್ಗೆ ಮಾತಾಡಿ. ವಯಸ್ಸಾದ್ಮೇಲೆ ಆರೋಗ್ಯದ ಸಮಸ್ಯೆಗಳು ಸಹಜ. ಮಕ್ಕಳು ಮೊಮ್ಮಕ್ಕಳ ಪ್ರೀತಿನೇ ಬಹು ಮುಖ್ಯವಾದ ಮೆಡಿಸಿನ್. ಮಾನಸಿಕವಾಗಿ ಆರೋಗ್ಯವಾಗಿರೋರ್ಗೆ ದೈಹಿಕ ತೊಂದರೆಗಳನ್ನ ಧೈರ್ಯವಾಗಿ ಎದುರಿಸ್ತಾರೆ ಗೊತ್ತಾ? ಅಗತ್ಯ ಇದ್ರೆ ಕೈಲಾದಷ್ಟು ಹಣಕಾಸಿನ ಸಹಾಯ ಮಾಡಿ. ಇದು ನಿಮ್ಮ ಜವಾಬ್ದಾರಿ ಕೂಡ. ಚಿಕ್ಕ ವಯಸ್ಸಿನಲ್ಲೇ ಅಪ್ಪ ಅಮ್ಮನ ಕಳ್ಕೊಂಡ ಎಷ್ಟೊಂದು ಜನರಿಗೆ ಹೋಲ್ಸಿದ್ರೆ ನಾವು ನಿಜವಾಗ್ಲೂ ಲಕ್ಕಿ ಅಲ್ವಾ? ನಿಮಗೆ ಗೊತ್ತು, ಇದು ಕಲಿಯುಗ. ನಾವು ನಮ್ಮ ಹಿರಿಯರನ್ನ ನಿರ್ಲಕ್ಷಿಸಿದ್ರೆ ನಮ್ಮನ್ನು ನೋಡ್ಕೊಂಡು ಬೆಳೆಯೋ ನಮ್ಮ ಮಕ್ಕಳು ನಮ್ಮ ನಿಜ.